ಈಗ ಮೋದಿ ಅವ್ರು ನಾನು ಇರ್ತೀನಿ ಅಂದ್ರೆ ಇರ್ಲಿ ಬಿಡಿ, ಕಂಟಿನ್ಯೂ ಮಾಡ್ಲಿ. ವಿರೋಧ ಮಾಡದೆ ನಾವು ರಾಜಕೀಯ ಮಾಡೋಕ್ಕಾಗುತ್ತೇನು?
ಇಡೀ ದೇಶ ಏನೇನಿದೆ ಎಲ್ಲಾನು ಗೊತ್ತು ಅವರಿಗೆ, ಮೋದಿಯವರಿಗೆ. ಅಂತ ಮನುಷ್ಯನ ನಾವು ಕಳ್ಕೊಳ್ಳೋದಿಲ್ಲ.
ಮೋದಿ ಇದ್ರೇನೆ ಚಂದ, ಇನ್ನೇ ಮಾಡ್ಲಿ ಬಿಡಿ ಸರ್ ಅವರು. ಮೋದಿ ಬಿಟ್ರೆ ಬೇರೆಯವ್ರು ಬೇಕಿಲ್ಲ ಸರ್.
ಮೋದಿ ಅವ್ರನ್ನ ಬಿಟ್ಟರೆ ಬೇರೆ ಯಾವುದು ನಾಯಕರು ಇಲ್ಲ ಅಂತ ಕಾಣಿಸ್ತಾ ಇದೆ ನನ್ನ ಅಭಿಪ್ರಾಯ. ಇದು ಬೇರೆ ಲೀಡರ್ ಕಾಣಿಸ್ತಾ ಇಲ್ಲ, ಹಂಗಾಗಿ ನಾನು ಮೋದಿಗೆ ಬೆಂಬಲಿಸ್ತೇನೆ.
ಮೋದಿಯವರು ಎಪ್ಪತ್ತ ವಯಸ್ಸು ನಂತರದಲ್ಲಿ ನಿವೃತ್ತಿ ಘೋಷಣೆ ಮಾಡ್ತಾರಾ? ಮೋಹನ್ ಭಾಗವತ್ ಅವರ ಸ್ಟೇಟ್ಮೆಂಟ್ ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ಒಂದಷ್ಟು ಸಂಚಲನ ಮೂಡಿಸಿದೆ. ಈ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯ ಏನು, ಬನ್ನಿ ಕೇಳೋಣ. ಏನ್ ಹೇಳ್ತೀರಾ, ಮೋದಿಯವರು ಎಪ್ಪತ್ತು ವಯಸ್ಸಿನ ನಂತರದಲ್ಲಿ ನಿವೃತ್ತಿ ಘೋಷಣೆ ಮಾಡ್ತಾರಾ ಅನ್ನುವಂತಹ ಒಂದಷ್ಟು ಚರ್ಚೆ ಈಗ ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ಕೋಲಾಹಲ ಮೂಡಿಸಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆರ್ ಎಸ್ ಎಸ್ ನ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಸ್ಟೇಟ್ಮೆಂಟ್ ಏನ್ ಹೇಳ್ತೀರಾ ನಿಮಗೆ?
ಸರ್, ಅದು ಅವರು ಪಾರ್ಟಿ ತೀರ್ಮಾನಕ್ಕೆ ಬಿಟ್ಟಿದ್ದು. ಅವರು ಪಾರ್ಟಿ ಏನು ಹೇಳುತ್ತೆ ಅದನ್ನು ಕೇಳಬೇಕಲ್ವಾ? ಈಗ ಕಾಂಗ್ರೆಸ್ಸಲ್ಲಿ ಏಯ್ಟಿ ಅಬೋವ್ ಇದ್ದಾರೆ ಅಲ್ವಾ? ಈಗ ಅವರು ಅಧಿಕಾರ ಕೊಡ್ತೀವಿ ಅಂದರೆ ಬೇಡ ಅಂತಾರೇನು? ಇಲ್ಲ. ಈಗ ಬಿ ಜೆ ಪಿಲೂ ಅಷ್ಟೇನೆ. ಈಗ ಮೋದಿಯವರು ನಾನು ಇರ್ತೀನಿ ಅಂದರೆ ಇರಲಿ ಬಿಡಿ, ಕಂಟಿನ್ಯೂ ಮಾಡಲಿ ಅಲ್ವಾ? ಅವ್ರ ಟರ್ಮ್ ಮುಗಿಯೋವರೆಗೂ ಬಿ ಜೆ ಪಿಯವ್ರು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ ಬೇಕಾದ್ರೆ ಇನ್ನೂ ಒಂದು ಐದು ವರ್ಷ ಅಲ್ವಾ?
ಯಾಕೆ ಯಾಕೆ ಮೋಹನ್ ಭಾಗವತ್ ಅವರು ಯಾಕೆ ಆ ಹೇಳಿಕೆ ಕೊಟ್ಟರು ಅನ್ನುವಂಥ ಸದ್ಯ ಚರ್ಚೆಯಲ್ಲಿದೆ.
ಅಂತ ಸರ್, ಅವರು ಅದು ಅವ್ರ ಪಾರ್ಟಿಗೆ ಬಿಟ್ಟಿದ್ದು, ಅವ್ರ ಪಾರ್ಟಿ ಸಂಬಂಧ, ಸ ಅವ್ರ ಪಾರ್ಟಿಗೆ ಸಂಬಂಧ ಅದು. ಇಲ್ಲಿ ಯಾರೋ ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು ಅಂತಲ್ಲ, ಅವ್ರ ಪಾರ್ಟಿ ತೀರ್ಮಾನನೇ ಅಂತಿಮ ತೀರ್ಮಾನ ಅಷ್ಟೇ. ಈಗ ಕಾಂಗ್ರೆಸ್ ಸಿದ್ಧಾಂತಗಳು ಬಿ ಜೆ ಪಿಗೆ ಅನ್ವಯಿಸಲ್ಲ, ಬಿ ಜೆ ಪಿ ತತ್ವ ಸಿದ್ಧಾಂತಗಳು ಕಾಂಗ್ರೆಸ್ಸಿಗೆ ಅನ್ವಯಿಸಲ್ಲ ಅಲ್ವಾ? ಇಲ್ಲಿ ಸೆಕ್ಯುಲರ್ ಸೆಕ್ಯುಲರ್ ಅಂತ ನಾವು ಬಂದಾಗ ಇಲ್ಲಿ ನಾವು ಈ treating all the religion equal ಅಂತ ನೋಡ್ಬೇಕಾಗ್ತದೆ ಅಲ್ವಾ? ಇವ್ರಿಗೊಂದು ಅವ್ರಿಗೊಂದು ಅಂತ ನಾವು ತಾರತಮ್ಯ ಮಾಡೋಕ್ಕಾಗಲ್ಲ, ತಾರತಮ್ಯ ಮಾಡೋಕ್ಕಾಗಲ್ಲ. ಹಾಗಾಗಿ ಮೋದಿಯವ್ರು ಕಂಟಿನ್ಯೂ ಮಾಡ್ತೀವಿ ಅಂತಂದರೆ ಮಾಡಲಿ ಬಿಡಿ, ಅದಕ್ಕೆ ವಿರೋಧ ಮಾಡೋರು ಇರ್ತಾರೆ. ಈಗ ವಿರೋಧ ಮಾಡದೆ ನಾವು ರಾಜಕೀಯ ಮಾಡೋಕ್ಕಾಗುತ್ತೇನು ಅಲ್ವಾ? ಪಕ್ಷ ಕಟ್ಟಬೇಕು ಅಂದರೆ ವಿರೋಧಗಳು ಮಾಡಬೇಕಾಗ್ತದೆ. ಆಮೇಲೆ ಸಂಘ ಸಂಸ್ಥೆಗಳಲ್ಲಿ ಅಷ್ಟು ವಿರೋಧಗಳು ಇರ್ತವೆ. ಇನ್ನು ಇನ್ನು ಎಂ ಪಿ, ಇನ್ನು ಸಂಸತ್ತಲ್ಲಿ ಇನ್ನು ಎಷ್ಟು ವಿರೋಧಗಳು ಎದುರಿಸ್ಬೇಕಾಗ್ತದಲ್ವಾ? ಆ
ಅಲ್ಲ, ಮೋಹನ್ ಭಾಗವತ್ ಅವರ ಒಂದು ಹೇಳಿಕೆ ಮುನ್ಸೂಚನೆ ಆಯ್ತಾ? ಯಾಕಂದ್ರೆ ಇದ್ದಕ್ಕಿದ್ದಂತಾನೆ ಯಾಕೆ ಆ ಮಾತು ಹೇಳಿದ್ರು ಅಂತ ಹೇಳಿ ಆರ್ ಎಸ್ ಎಸ್ ನ ಮುಖ್ಯಸ್ಥ ಅವರು ಯಾಕಂತ ಹೇಳಿದ್ರೆ ಅವ್ರ ಬಾಯಲ್ಲಿ ಈ ಮಾತು ಬಂದಿದೆ ಅಂತ ಹೇಳುವಾಗ ಸೂಚನೆ ಇದು ಅಂತ ಹೇಳಿ ಎಚ್ಚರಿಕೆ ಗಂಟೆನಾ
ಹೌದು ಸರ್, ಈಗ ಮೋಹನ್ ಭಾಗವತ್ ಅವರು, ಹೌದು ಸರ್, ಈಗ ಈಗ ಸರ್ ನಾವು ಹೇಳಿದ್ವಲ್ಲ, ಈಗ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ ಅಷ್ಟೇ. ಆರ್ ಎಸ್ ಎಸ್ ಇದು ಕಾಂಗ್ರೆಸ್ ಅಲ್ಲ, ನಾನು ಹೇಳದ್ನಲ್ಲ, ಕಾಂಗ್ರೆಸ್ ತತ್ವ ಸಿದ್ಧಾಂತಗಳೇ ಬೇರೆ, ಆರ್ ಎಸ್ ಎಸ್ ತತ್ವ ಸಿದ್ಧಾಂತಗಳೇ ಬೇರೆ ಅಲ್ವಾ? ಅಷ್ಟೇನೆ
ಸರ್? ಏನ್ ಹೇಳ್ತೀರಾ ನೀವು, ಎಪ್ಪತ್ತೈದನೇ ವಯಸ್ಸಿಗೆ ಮೋದಿ ಅವರು ನಿವೃತ್ತಿ ಘೋಷಣೆ ಮಾಡ್ತಾರಾ ಅನ್ನುವಂಥ ಚರ್ಚೆ?
ಸರ್, ಅವರು ಎಪ್ಪತ್ತೈದು ವರ್ಷ ಬಿ ಜೆ ಪಿಯಲ್ಲಿ ಅಜೆಂಡಾ ಮಾಡ್ಕೊಂಡಿದ್ದಾರೆ. ಎಪ್ಪತ್ತೈದು ವರ್ಷ ಆದಮೇಲೆ ಯಾರು ನಿಲ್ಬಾರ್ದು ಕಾಂಗ್ರೆಸ್ಸಲ್ಲಿ ಅಂತ, ಗೊತ್ತಾಯ್ತಾ? ಮೋದಿ ನಮ್ಮ ನಮ್ಮ ದೇಶ ಹಿತಕ್ಕೋಸ್ಕರ ಅವರು ಇನ್ನೂ ಅವರು ಫೀಲ್ಡ್ ಮುಗಿಯೋ ಗಂಟನೂ ಇರಲಿ, ಅವರು ನಮ್ಮ ದೇಶದ ಸಂಪತ್ತು. ಅವರು
ಯಾಕೆ ಹಾಗಾದ್ರೆ ಮೋಹನ್ ಭಾಗವತ್ ಅವ್ರು ಯಾಕೆ ಆ ಹೇಳಿಕೆ ಕೊಟ್ಟರು ಅನ್ನೋದು ಸದ್ಯ ಚರ್ಚೆಯಲ್ಲಿರುವಂತದ್ದು.
ಹೇಳಿಕೆ ಅಂದ್ರೆ ಅವ್ರದ್ದು ಬೈಲಗಳು ಏನು ಮಾಡ್ಕೊಂಡಿರ್ತೀರೋ ಬಿ ಜೆ ಪಿ ಪಾರ್ಲಿಮೆಂಟಲ್ಲಿ ಅದಕ್ಕೆ ಅನ್ವಯಿಸ್ತದೆ. ಅದು ಅನ್ವಯಿಸೋದು ಬಿಟ್ಟರೆ ಟರ್ಮ್ ಮುಗಿಸ್ಲಿ ಬಿಡಿ ಅವರೇನೆ. ಈಗ ಸಿದ್ದರಾಮಯ್ಯ ನಾನೇ ನಾನೇ ಮುಖ್ಯಮಂತ್ರಿ ಐದು ವರ್ಷ ಅಂತ ಅಂದ್ರಲ್ಲ, ಅವರು ಮಾಡಲಿ ಬಿಡಿ, ಅದಕ್ಕೇನಂತೆ, ಅವರು ಮಾಡಲಿ. ಮೋದಿ ಮೋದಿನೂ ಇರಲಿ ಬಿಡಿ ಟರ್ಮ್ ಮುಗಿಯೋ ಗಂಟ. ಇವ್ರು ಹೆಂಗಂತಾರೆ ಅವರು ಇರಲಿ ಬಿಡಿ, ಅದಕ್ಕೇನು ವಿರೋಧ ಇಲ್ಲ. ಅವ್ರಿಗೆ ಬಿಟ್ಟಿದ್ದು, ಅವ್ರ ಪ ಬಿ ಜೆ ಪಿ ಕಮೆಂಟಿಗೆ ಬಿಟ್ಟಿದ್ದು, ಬಿ ಜೆ ಪಿ ಇವ್ರಿಗೆ ಬಿಟ್ಟಿದ್ದು ಅದು. ಅದು
ಓಕೆ, ಈ ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು ಕಾಂಗ್ರೆಸ್ನವರಲ್ಲ, ಆರ್ ಎಸ್ ಎಸ್ ನ ಮುಖ್ಯಸ್ಥರು ಕೊಟ್ಟಿರುವಂತದ್ದು, ಮೋಹನ್ ಭಾಗವತ್ ಅವರು ಕೊಟ್ಟಿರುವಂತಹ ಹೇಳಿಕೆ ಈಗ ಚರ್ಚೆ ಆಗ್ತಿರುವಂತದ್ದು, ಕಾಂಗ್ರೆಸ್ನವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಅಲ್ಲ ಇದು.
ಅದು ಭಗವತ್ತರೋ ಏನು ಕೊಟ್ಟವರೋ ಬಿಟ್ಟವರೋ ಅದು ನಮ್ಗೆ ಬೇಕಾಗಿಲ್ಲ.
ಅವರು
ಅವ್ರು ಅವ್ರು ಅವ್ರಿಗೂ ಏನಾನ ಅವ್ರು ಏನಾನ ಇಷ್ಟ ಇಲ್ಲ ಅಂತಂದರೆ ಬೇಕಾದ್ರೆ ಅವ್ರನ್ನ ಇದು ಮಾಡ್ಬೋದು. ಇಲ್ಲ ಅಂದ್ರೆ ಅವರು ಬಿ ಜೆ ಪಿಯವರು ಬಿ ಜೆ ಪಿಯವರು ಅವ್ರನ್ನೇ ಮುಂದುವರಿಸ್ತೀವಿ ನಾವು, ಅವ್ರ ಫೀಲ್ಡ್ ಮುಗಿಯೋ ಗಂಟ ಅವರೇ ಮುಂದುವರಿಲಿ. ನಮ್ಮ ದೇಶದ ಪ್ರಧಾನಿಯಾಗಿ ಅವರೊಂದು ಸಂಪತ್ತು ಎಲ್ಲನೂ ಗೊತ್ತು ಅವ್ರಿಗೆ, ಇಡೀ ದೇಶ ಏನೇನಿದೆ ಎಲ್ಲನೂ ಗೊತ್ತು ಅವ್ರಿಗೆ, ಮೋದಿಯವರಿಗೆ. ಅಂಥ ಮನುಷ್ಯನ ನಾವು ಕಳ್ಕೊಳ್ಳೋದಿಲ್ಲ. ಅವರೇ ಅವ್ರ ಫೀಲ್ಡ್ ಮುಗಿಯೋ ಗಂಟ ಐದು ವರ್ಷ ಗಂಟ ಅವರೇ ಕಂಟಿನ್ಯೂ ಮಾಡಲಿ. ಇವತ್ತು ಸಿದ್ದರಾಮಯ್ಯರು ಅವರು ಹೇಳ್ತಾವ್ರೆ ನಾನೇ ಮುಖ್ಯಮಂತ್ರಿ ಅಂತ, ಇವರು ಮುಖ್ಯಮಂತ್ರಿ ಪ್ರಧಾನಿಯಾಗಿ ಬಿಡಲಿ ಅವರು ಫೀಲ್ಡ್ ಮುಗಿಯೋ ಗಂಟ.
ಸರ್, ಈಗ ಯಾರೋ ಒಬ್ಬರಿಂದ ದೇಶ ಕಟ್ಟಕ್ಕಾಗಲ್ಲ, ಎಲ್ಲಾರ ಸಹಕಾರ ಇದ್ರೇನೆ, ಎಲ್ಲಾ ಜನಾಂಗಗಳು ಇದ್ರೇನೆ ನಾವು ಪಕ್ಷ ಕಟ್ಟಕ್ಕಾಗೋದು.
ಓಕೆ, ಅಷ್ಟೇ.
ಈಗ ಮೋಹನ್ ಭಗವತ್ ಅವರು ಯಾವ ದೃಷ್ಟಿಕೋನದಲ್ಲಿ ಹೇಳಿದಾರೋ ಗೊತ್ತಿಲ್ಲ ಅಲ್ವಾ? ಅವ್ರ ಆರ್ ಎಸ್ ಎಸ್ ಅಲ್ಲಿ ಅದು ಏನೇನು ಸಿದ್ಧಾಂತಗಳಿದಾವೋ, ಅವ್ರು ಸೆವೆಂಟಿ ಫೈವ್ಗೆ ಇತ್ತು ಅಂದ್ರೆ ಸೆವೆಂಟಿ ಫೈವ್ಗೆ ಮಾಡ್ಕೊಳ್ಳಿ. ಈಗ ಯಾರೋ ಒಂದು ಜಾತಿಯವರು, ಯಾರೋ ಒಂದು ಎರಡು ಜಾತಿಯವರು ಪಕ್ಷಗಳು ಕಟ್ಟಿರಲ್ಲ ಸರ್, ಎಲ್ಲಾ ಜನಾಂಗದವರು ಸೇರ್ಕೊಂಡ್ರೇನೆ. ಈಗ ಎಲ್ಲಾರು ಸೇರ್ಕೊಂಡ್ರೇನೆ ಇಲ್ಲೆಲ್ಲ ನಾವು ರೋಡ್ ಮಾಡಿಸೋದು, ಚರಂಡಿ ಮಾಡಿಸೋದು, ಫುಟ್ಪಾತ್ ಮಾಡಿಸೋದು ಎಲ್ಲ ಮಾಡೋದು ಅಲ್ವಾ? ಯಾರೋ ಒಂದು ಒಂದು ಇಬ್ರು ಮೂರು ಜನ ಸೇರ್ಕೊಬಿಟ್ರೆ ಆಗೋಗುತ್ತಾ ಅಲ್ವಾ? ಆ B B M P corporator ಸೇರ್ಕೋಬೇಕು, ಸ್ಥಳೀಯ ಶಾಸಕರುಗಳು ಸೇರ್ಕೋಬೇಕು, ಆಮೇಲೆ ಈ ಕಾನ್ಸ್ಟಿಟ್ಯೂನ್ಸಿ ಎಂ ಪಿ ಸೇರ್ಕೋಬೇಕು, ಎಲ್ಲ ಸೇರ್ಕೊಂಡ್ರೇನೆ. ಈಗ ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಮಾಡ್ಲಿ ಬಿಡಿ ಅಲ್ವಾ, ತಪ್ಪೇನಿಲ್ಲ, ಮುಂದುವರಿಲಿ. ಈಗ ಆಮೇಲೆ ನಮ್ಮ ಸ
ಓಕೆ ಸರ್, ಹೇಳಿ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಸರ್? ಮೋದಿ
ಸರ್ ಮೋದಿ ಮೋದಿ ಇರ್ಬೇಕು ಸರ್. ಮೋದಿ ಇದ್ರೇನೆ ಚಂದ. ಇನ್ನೇ ಮಾಡ್ಲಿ ಬಿಡಿ ಸರ್, ಅವರು ಮಾಡ್ತಾ ಇದ್ದಾರಲ್ವಾ, ಮಾಡ್ಲಿ, ಯಾಕೆ ಬೇಡ ಅಂತ ಹೇಳೋದು? ಹಾಂ
ಹಾಗಿದ್ರೆ ಭಾಗವತ್ ಅವರು ಯಾಕೆ ಆ ಹೇಳಿಕೆ ಕೊಟ್ಟರು ಅನ್ನುವಂಥದ್ದು ಈಗ ಸದ್ಯ ಆ ಈಗ ಎಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ಚರ್ಚೆ ಆಗ್ತಿದೆ ಅಂತ.
ಹಾಂ ಅಲ್ಲ ಸರ್, ಅವರು ಇವಾಗ ಮಾಡ್ತಾ ಇದ್ದಾರೆ ಕೆಲಸ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮಾಡಲಿ. ಐದು ವರ್ಷ ಅಲ್ಲಿ ಹತ್ತು ವರ್ಷ ಇರಲಿ ಸರ್, ಇರಲಿ. ಮೋದಿ ಬೇಕು ನಮಗೆ.
ಅಧಿಕಾರ ಇಲ್ಲ ಈಗ ಮಧ್ಯದಲ್ಲಿ ಅವ್ನು ಟರ್ಮ್ ಮುಗಿಯೋ ಗಂಟ ಅವರೇ ಇರ್ಲಿ ಬಿಡು.
ಮೋದಿ ಬಿಟ್ಟರೆ ಬೇರೆಯವ್ರು ಬೇಕಿಲ್ಲ ಸರ್. ಬೇರೆಯವ್ರು ಬಂದರೆ ಅಷ್ಟೇ ಹಾಳು ಮಾಡಿ ಮಡಗ್ತಾರೆ. ಮೋದಿ ಇರ್ಬೇಕು ಸರ್, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಆರ್ ಎಸ್ ಎಸ್ ಮಾತು ಅಂತಂದ್ರೆ ನಾವೇನು
ಇದಿಷ್ಟು ಜನಸಾಮಾನ್ಯರ ಅಭಿಪ್ರಾಯ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು. ಸರ್, ಏನ್ ಹೇಳ್ತೀರಾ? ಆರ್ ಎಸ್ ಎಸ್ ನ ಮುಖ್ಯಸ್ಥ ಮೋಹನ್ ಭಾಗವತ ಅವರ ಹೇಳಿಕೆ, ಮೋದಿಯವರು ಎಪ್ಪತ್ತು ವಯಸ್ಸಿನ ನಂತರದಲ್ಲಿ ನಿವೃತ್ತಿ ಘೋಷಣೆ ಮಾಡ್ತಾರ ಅನ್ನುವಂತಹ ರಾಷ್ಟ್ರ ರಾಜಕಾರಣದಲ್ಲಿ ಚರ್ಚೆ ಆಗ್ತಿದೆ. ನಿಮ್ಮ ಅಭಿಪ್ರಾಯ ಏನು?
ಸರ್, ಮೋಹನ್ ಭಾಗವತ್ ಅವರು ಹೇಳಿದ್ದಾರೆ, ಸಂತೋಷ. ಆದರೆ ಇವತ್ತಿನ ಇರೋ ಪರಿಸ್ಥಿತಿಗೆ ಮೋದಿ ಅವ್ರನ್ನ ಬಿಟ್ಟರೆ ಬೇರೆ ಯಾವುದೋ ನಾಯಕರು ಇಲ್ಲ ಅಂತ ಕಾಣಿಸ್ತಾ ಇದೆ. ನನ್ನ ಅಭಿಪ್ರಾಯ ಇದು, ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆ ಅಂತಂದರೆ ಚೆನ್ನಾಗಿ ಡೆವಲಪ್ ಆಗಿದೆ. R S S with support, with R S S ಸಪೋರ್ಟಿಂದ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ನಮ್ಮ ರಾಷ್ಟ್ರ ಅಂತಾರಾಷ್ಟ್ರೀಯದಲ್ಲಿ ಒಳ್ಳೆ ಹೆಸರು ತಗೊಂಡಿದೆ. ಸೊ ಹಾಗಾಗಿ ಮೋದಿಯವರೇ ಇರಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಹಾಗೆ ಆರ್ ಎಸ್ ಎಸ್ ನ ಮುಖ್ಯಸ್ಥ ಯಾಕೆ ಹೇಳಿಕೆ ಕೊಟ್ಟರು ಅನ್ನೋದು ಈಗ ಚರ್ಚೆ ಆಗ್ತಿರುವಂತದ್ದು ಅಂತೇಳಿ. ಯಾಕಂದ್ರೆ ಕಾಂಗ್ರೆಸ್ನವರಲ್ಲ ಹೇಳಿಕೆ ಕೊಟ್ಟಿರುವಂತದ್ದು, ಆರ್ ಎಸ್ ಎಸ್ ನ ಮುಖ್ಯಸ್ಥ ಕೊಟ್ಟಿರುವಂತಹ ಹೇಳಿಕೆನೇ ಈಗ ಚರ್ಚೆ ಆಗ್ತಿರುವಂತದ್ದು. ಈ ಒಂದು ಕಾರಣ ಆಗ್ತಿರುವಂತದ್ದು ಬದಲಾವಣೆ ಆಗುತ್ತಾ ಅಥವಾ ಕ್ರಾಂತಿ ಆಗುತ್ತಾ ಸೆಪ್ಟೆಂಬರ್ಲಿ ಅನ್ನುವಂತಹ ಚರ್ಚೆ.
ಕರೆಕ್ಟ್ ಸರ್, ಅವರು ಹೇಳ್ತಾ ಇರೋದ್ರಲ್ಲಿ ತಪ್ಪಿಲ್ಲ. ಅವರು ಅದೇ ಹೇಳಬೇಕು. ಯಾಕೆಂದ್ರೆ ಅವ್ರು ಬೈಲ ಆಗಿದೆ, ಆರ್ ಎಸ್ ಎಸ್ ಒಂದು ಸಿದ್ಧಾಂತ ಆಗಿದೆ. ನನ್ನ ನನ್ನ ಇದನ್ನು ಅದೇ, ಬಟ್ ಆದರೆ ಬೇರೆ ಲೀಡರ್ ಕಾಣಿಸ್ತಾ ಇಲ್ಲ. ಹಂಗಾಗಿ ನಾನು ಮೋದಿಗೆ ಬೆಂಬಲಿಸ್ತೀನಿ.
ಆರ್ ಎಸ್ ಎಸ್ ಸಿದ್ಧಾಂತನ ಮೋದಿಯವರು ಪಾಲನೆ ಮಾಡ್ತಾರ ಹಾಗಾದ್ರೆ?
ಖಂಡಿತ ಮಾಡ್ತಾರೆ ಸರ್, ಅದರಲ್ಲಿ ಎರಡನೇ ಇದಿಲ್ಲ ಸರ್. ಹಿಡನ್ ಅಜೆಂಡಾ ಸರ್ ಅದು, ಖಂಡಿತ ಮಾಡ್ತಾರೆ.
ಹಾಗೆ ನಿವೃತ್ತಿ ಘೋಷಣೆ ಮಾಡ್ತಾರೆ ಅಂತ
ಸರ್. ಅದು ಬೇರೆಯವರು ಯಾರಾದರೂ ಕರೆಕ್ಟ್ ಆಗಿದ್ರೆ ಮಾಡ್ತಾರೆ ಖಂಡಿತ.
ಅಲ್ಲ, ಈಗ ಆರ್ ಎಸ್ ಎಸ್ ನ ಅಜೆಂಡಾ ಮೋದಿ ಅವರು ಪಾಲನೆ ಮಾಡ್ತಾರೆ ಅನ್ನೋದಾದ್ರೆ ಎಪ್ಪತ್ತೈದನೇ ವಯಸ್ಸಿಗೆ ನಿವೃತ್ತಿ ಘೋಷಣೆ ಮಾಡ್ಲೇಬೇಕಾದಂತ ಅನಿವಾರ್ಯ ಬರುತ್ತೆ. Because R S S agenda ಅಂತ ನೀವೇ ಹೇಳ್ತಾ ಇದ್ದೀರಾ.
ಹೌದು ಸರ್, ಅದ್ರ ಬಗ್ಗೆ ನಾನು ಹೇಳಕ್ ಬರಲ್ಲ ಸರ್. ಅವರ ಅವ್ರ ತೀರ್ಮಾನ ಸರ್. ಬಟ್ ನನ್ನ ತೀರ್ಮಾನ ಅವರೇ ಇರಬೇಕು ಅಂತ, ಬೇರೆ ಸಬ್ಸ್ಟಿಟ್ಯೂಟ್ ಇಲ್ಲ ಅಂತ ನನ್ನ ಅಭಿಪ್ರಾಯ. ಎಷ್ಟು
ಹೇಳಿ ಸರ್, ಏನ್ ಹೇಳ್ತೀರಾ?
ಅಲ್ಲ ಸರ್,
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.